ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಶ್ರೀರಾಮನವಮಿ ಬಂದೇ ಬಿಡ್ತು. ಶ್ರೀರಾಮನವಮಿಯ ಆಚರಣೆ ಬಗ್ಗೆ, ನವಮಿ ತಿಥಿ ಪ್ರಾರಂಭ ಮತ್ತು ಮುಕ್ತಾಯ ಯಾವ ಸಮಯದಲ್ಲಾಗತ್ತೆ, ಯಾವ ಸಮಯದಲ್ಲಿ ಒಂದು ಶುಭ ಸಮಯದಲ್ಲಿ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಯಾವ ರೀತಿ ನಾವು ಶ್ರೀರಾಮನನ್ನ ಆರಾಧನೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಬಹುದು. ಜೀವನದಲ್ಲಿ ಸಮಸ್ಯೆಗಳು ಕಡಿಮೆನೇ ಆಗ್ತಾ ಇಲ್ಲ ಅಂದ್ರೆ, ಮತ್ತೆ ಹೊಸ ಸಮಸ್ಯೆಗಳು ಯಾವುದು ಕೂಡ ಪದೇ ಪದೇ ಬರಬಾರ್ದು ಅಂತ ಇದ್ರೆ ಶ್ರೀರಾಮ ನವಮಿಯ ದಿನ ಈ ರೀತಿ ಸರಳವಾದಂಥ ಪೂಜೆ ಮಾಡಿ ಭಗವಾನ್ ಶ್ರೀರಾಮ ಮತ್ತು ಹನುಮಂತನನ್ನ ನಾವು ಪ್ರಾರ್ಥನೆ ಮಾಡಬೇಕು. ಸಂಪೂರ್ಣ ಶ್ರೀರಾಮನ ಪರಿವಾರವನ್ನ ನಾವು ಆರಾಧನೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಬರೋ ಅಂತ ಕಷ್ಟಗಳಾಗಿರ್ಬಹುದು, ಯಾವುದೇ ರೀತಿ ಅಡೆತಡೆಗಳು ವಿಘ್ನಗಳು ಏನೇ ಆಗಿದ್ರೂ ಅಲ್ಲಿಂದಲೇ ಪರಿಹಾರ ಆಗ್ಬಿಡುತ್ತೆ.
ಈಗಾಗಲೇ ಸಾಕಷ್ಟು ಜನ ಚೈತ್ರ ಮಾಸದ ನವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದೀರಾ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನವನ್ನು ಭಗವಾನ್ ಶ್ರೀರಾಮನ ಜನ್ಮದಿನ ಅಂತ ಆಚರಣೆ ಮಾಡಲಾಗತ್ತೆ. ಇದನ್ನೇ ಶ್ರೀರಾಮ ನವಮಿ ಅಂತ ಕೂಡ ಕರೆಯಲಾಗತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶ್ರೀರಾಮ ನವಮಿಯನ್ನು ಏಪ್ರಿಲ್ ಹದಿನೇಳರಂದು ಬುಧವಾರ ಆಚರಣೆ ಮಾಡಲಾಗತ್ತೆ.
ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಪುನರ್ವಸು ನಕ್ಷತ್ರ ಕರ್ಕಾಟಕ ಲಗ್ನದಲ್ಲಿ ಮಧ್ಯಾಹ್ನ ಶ್ರೀರಾಮಚಂದ್ರರ ಜನ್ಮವಾಗತ್ತೆ. ಹಾಗಾಗಿ ರಾಮನವಮಿಯ ದಿನ ಕೂಡ ಮಧ್ಯಾಹ್ನನೇ ನಾವು ಪೂಜೆನ ಮಾಡ್ಬೇಕಾಗತ್ತೆ. ನಾನಾ ಕಾರಣಗಳಿಂದ ತುಂಬಾ ಜನರಿಗೆ ಯುಗಾದಿ ಹಬ್ಬದ ದಿನ ಹಬ್ಬ ಮಾಡೋದಕ್ಕೆ ಹಾಗೆ ಇರೋದಿಲ್ಲ. ಅಂಥವರೆಲ್ಲರೂ ಕೂಡ ಈ ಒಂದು ರಾಮನವಮಿಯ ದಿನ ಆಚರಣೆ ಮಾಡಬಹುದು. ಬಾಗಿಲಿಗೆ ತಳಿರು ತೋರಣಗಳನ್ನ ಕಟ್ಟಿ ಸಿಹಿ ಅಡಿಗೆಗಳನ್ನ ಮಾಡಿ ಹೊಸ ಬಟ್ಟೆಗಳನ್ನ ಧರಿಸ್ಕೊಂಡು ಈ ದಿನ ಅಂದ್ರೆ ಶ್ರೀರಾಮ ಜನ್ಮ ದಿನವನ್ನ ಶ್ರೀರಾಮ ನವಮಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಬಹುದು. ಶ್ರೀರಾಮನನ್ನ ಆರಾಧನೆ ಮಾಡೋದ್ರಿಂದ ಪ್ರತಿಯೊಬ್ಬರ ಜೀವನದಲ್ಲಿ ಎದುರಾಗುವಂತ ಕಷ್ಟ ಕಾರ್ಪಣ್ಯಗಳು ಶಾಶ್ವತವಾಗಿ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಶ್ರೀರಾಮನ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾದ್ರೆ ಬನ್ನಿ ಈಗ ಶ್ರೀರಾಮ ನವಮಿಯ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನಾರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮರುದಿನ ಅಂದ್ರೆ ಏಪ್ರಿಲ್ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ಪೂಜೆ ಮಾಡೋದಕ್ಕೆ ಶುಭ ಸಮಯ ಅಂತಂದ್ರೆ ಶ್ರೀರಾಮ ನವಮಿಯಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದ ಒಳಗಾಗಿ ಪೂಜೆಯನ್ನ ಮಾಡ್ಕೋಬೇಕು.
ಪೂಜಾ ಸಿದ್ಧತೆ ಮಾಡ್ಕೊಳ್ಳೋದಕ್ಕಂತೂ ಸಾಕಷ್ಟು ಸಮಯ ಸಿಗುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಪೂಜೆನ ಮಾಡ್ಕೋಬಹುದು. ಈ ದಿನ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ಮೊದಲು ರಾಮ ಸೀತೆಯರನ್ನ ಸ್ಮರಣೆ ಮಾಡ್ಬೇಕು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥ ನಾಥಾಯ ಸೀತಾಯ ಪತಯೇ ನಮಃ ಅಂತ ಹೇಳ್ತಾ ನಮ್ಮ ಈ ಒಂದು ಶುಭ ದಿನವನ್ನ ಪ್ರಾರಂಭ ಮಾಡ್ಬೇಕು. ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ, ಬಾಗಿಲಿಗೆ ಹಸಿರು ತೋರಣಗಳನ್ನ ಕಟ್ಟಿ, ಬಣ್ಣ ಬಣ್ಣದ ರಂಗೋಲಿಗಳನ್ನ ಹಾಕಿ ಮುಂಬಾಗಿಲನ್ನ ಅಲಂಕಾರ ಮಾಡ್ಬೇಕು. ಆನಂತರ ಸ್ನಾನ ಮಾಡಿ ಹೊಸ ಹಳದಿ ಬಟ್ಟೆಗಳನ್ನ ಧರಿಸ್ಕೋಬೇಕು. ಅಂದ್ರೆ ಯೆಲ್ಲೋ ಕಲರ್ ಹಳದಿ ಬಣ್ಣದ ಬಟ್ಟೆಗಳನ್ನ ಧರಿಸ್ಕೋಬೇಕು. ತುಂಬಾನೇ ಒಳ್ಳೇದು. ಈ ದಿನ ಹೆಚ್ಚಿನ ಶುಭ ಫಲಗಳನ್ನ ಕೊಡುತ್ತೆ. ಸ್ನಾನ ಮಾಡಿ ಹಳದಿ ಬಣ್ಣದ ಹೊಸ ಬಟ್ಟೆಗಳನ್ನ ಧರಿಸ್ಕೊಂಡಿದ ನಂತರ ಮೊದಲು ಸೂರ್ಯನಿಗೆ ನಮಸ್ಕಾರ ಮಾಡಿ ಅರ್ಘ್ಯವನ್ನ ಅರ್ಪಿಸ್ಬೇಕು. ಆ ನಂತರ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಹಿಂದಿನ ದಿನ ಮಂಗಳವಾರ ಆಗಿರುತ್ತೆ. ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡೋದಿಕ್ಕಾಗಲ್ಲ ಅನ್ನೋರು ಬುಧವಾರ ಬೆಳಗ್ಗೆ ಕೂಡ ಮಾಡ್ಕೋಬಹುದು. ಒಂದು ಪೀಠದ ಮೇಲೆ ಕೆಂಪು ಅಥವಾ ಹಳದಿ ಬಣ್ಣದ ವಸ್ತ್ರವನ್ನ ಹಾಕಿ ಅದ್ರ ಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಸ್ವಲ್ಪ ತುಳಸಿಯನ್ನ ಇಟ್ಟು ಅದ್ರ ಮೇಲೆ ದೇವರ ಫೋಟೋ ಅಂದ್ರೆ ಶ್ರೀರಾಮನ ಫೋಟೋ ಆಗಿರಬಹುದು, ವಿಗ್ರಹ ಆಗಿರಬಹುದು, ಕೃಷ್ಣ ಅಥವಾ ವೆಂಕಟೇಶ್ವರನ ಫೋಟೋ ವಿಗ್ರಹ ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಆ ಒಂದು ಫೋಟೋ ವಿಗ್ರಹನ, ಯಾಕಂದ್ರೆ ವಿಷ್ಣುವಿನ ದಶಾವತಾರಗಳಲ್ಲಿ ರಾಮನ ಅವತಾರ ಕೂಡ ಒಂದು. ಹಾಗಾಗಿ ವೆಂಕಟೇಶ್ವರನ ಫೋಟೋ ವಿಗ್ರಹ ಇದ್ರೆ ಅಥವಾ ಕೃಷ್ಣನ ಫೋಟೋ ವಿಗ್ರಹಗಳಿದ್ರೆ ಅದನ್ನೇ ಕೂಡ ನಾವಿಟ್ಟು ಪೂಜೆ ಮಾಡಬಹುದು. ಶ್ರೀರಾಮ ಅಂತ ನಾವು ಮನಸ್ಸಿನಲ್ಲಿ ಸ್ಮರಣೆ ಮಾಡ್ತಾ ಅದೇ ಫೋಟೋ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಒಂಟಿಯಾಗಿ ಮಾತ್ರ ಇಡಕ್ ಹೋಗ್ಬೇಡಿ. ಲಕ್ಷ್ಮೀ ನಾರಾಯಣರ ಸಮೇತವಾಗಿ ಶ್ರೀರಾಮ ಸೀತೆಯ ಸಮೇತವಾಗಿ ಆ ದಿನ ಪೂಜೆ ಮಾಡೋದು ತುಂಬಾ ಒಳ್ಳೇದು. ಇನ್ನು ಕೂಡ ನಿಮ್ಮ ಮನೆಯಲ್ಲಿ ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಹೀಗೆ ಅವರ ಪೂರ್ಣ ಪರಿವಾರದ ಫೋಟೋ ಇದ್ರೆ ಆ ಫೋಟೋಗೂ ಕೂಡ ತುಳಸಿ, ಮಲ್ಲಿಗೆ ಹೂವು, ತಾವರೆ ಹೂವು ಈ ರೀತಿ ಬಗೆ ಬಗೆ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡೋದು ತುಂಬಾ ಒಳ್ಳೇದು. ವಿಷ್ಣುವನ್ನ ಅಲಂಕಾರ ಪ್ರಿಯ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಮನೆಯಲ್ಲಿರುವಂತ ಪುಟ್ಟ ಪುಟ್ಟ ವಿಗ್ರಹಗಳಿಗೂ ಕೂಡ ಅಷ್ಟೇನೆ ಸಣ್ಣದಾದ್ರೂ ಚಿನ್ನದ ಒಡವೆಗಳು ಏನಿರುತ್ತೋ ಅದನ್ನ ಧರಿಸಿ ಆ ದಿನ ಪೂಜೆ ಮಾಡಿ ತುಂಬಾ ಒಳ್ಳೆ ಫಲಗಳೇ ಸಿಗತ್ತೆ. ಅಲಂಕಾರ ಎಲ್ಲ ಮುಗಿದ್ಮೇಲೆ ಮನೆಯವರೆಲ್ಲರೂ ಕೂಡ ರೆಡಿಯಾಗಿ ಪೂಜೆಗೆ ಕೂತ್ಕೋಬೇಕು. ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಗಣಪತಿಯ ಸ್ಮರಣೆ ಮಾಡ್ತಾ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಅದಾದ ನಂತರ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ರಾಮನ ಮಂತ್ರಗಳನ್ನ ಹೇಳ್ತಾ ಪೂಜೆನ ಪ್ರಾರಂಭ ಮಾಡ್ಕೋಬೇಕು. ಶ್ರೀರಾಮನ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಲಕ್ಷ್ಮೀ ದೇವಿಯ ಆರಾಧನೆ ಮಾಡ್ತಾ ಲಕ್ಷ್ಮೀ ದೇವಿಯ ಸ್ತೋತ್ರಗಳನ್ನ ಹೇಳ್ಕೋಬೇಕು. ಅಷ್ಟೇ ಅಲ್ಲದೆ ಸಾಧ್ಯವಾದವರು ಆ ದಿನ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡ್ಬೇಕು. ನಿಮ್ಗೆ ಹೇಳೋಕೆ ಬರುತ್ತೆ ಅನ್ನೋದಾದ್ರೆ ಶ್ರೀರಾಮ ರಕ್ಷಾ ಸ್ತೋತ್ರವನ್ನ ಕೂಡ ಪಠನೆ ಮಾಡಬಹುದು ಅಥವಾ ಕೇಳೋದು ಕೂಡ ತುಂಬಾನೇ ಒಳ್ಳೇದು. ಆ ದಿನ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಕೂಡ ಮನೆಯಲ್ಲಿ ಶ್ರೀರಾಮ ರಕ್ಷಾ ಸ್ತೋತ್ರವನ್ನ ಪಠನೆ ಮಾಡೋದಾಗಿರ್ಬಹುದು, ಕೇಳೋದಾಗಿರ್ಬಹುದು, ಮಾಡೋದ್ರಿಂದ ಶಾಶ್ವತವಾಗಿ ಆ ಶ್ರೀರಾಮನ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರುತ್ತೆ ಅನ್ನೋ ಅಂತ ನಂಬಿಕೆ. ಹಾಗಾಗಿ ತಪ್ಪದೆ ಆ ದಿನ ಶ್ರೀರಾಮ ತಾರಕ ಮಂತ್ರವನ್ನ ಕೂಡ ಪಠನೆ ಮಾಡ್ಬೇಕು. ಈ ಕೆಲವೊಂದು ಮಂತ್ರನ ಕೂಡ ನಾನು ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ನೋಡಿ ಬರ್ಕೊಳ್ಳಿ. ಸಹಸ್ರನಾಮ ಓದೋದಿಕ್ ಬರಲ್ಲ, ಶ್ರೀರಾಮ ರಕ್ಷಾ ಸ್ತೋತ್ರನ ಓದೋದಿಕ್ ಬರಲ್ಲ ಅನ್ನೋರು ಈ ರೀತಿ ಶ್ರೀರಾಮನ ಚಿಕ್ಕ ಚಿಕ್ಕ ಮಂತ್ರಗಳನ್ನ ಸ್ತೋತ್ರಗಳನ್ನ ಅಂದ್ರೂ ಪಠನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ತಪ್ಪದೆ ಎರಡೂ ಹೊತ್ತು ಅಂದ್ರೆ ಮಧ್ಯಾಹ್ನ ಮತ್ತು ಸಂಜೆ ದೇವರಿಗೆ ತುಪ್ಪದ ದೀಪಗಳನ್ನ ಹಚ್ಚಬೇಕು ಅಥವಾ ತುಪ್ಪದ ಬತ್ತಿಗಳಿಂದ ಆರತಿ ಮಾಡ್ಬೇಕು. ತುಳಸಿ ಹತ್ರ ಕೂಡ ಮಧ್ಯಾಹ್ನ ಮತ್ತು ಸಂಜೆ ಎರಡೂ ಹೊತ್ತು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಶ್ರೀರಾಮನನ್ನ ಭಜನೆ ಪ್ರಿಯ, ಕೀರ್ತನೆ ಪ್ರಿಯ ಅಂತ ಹೇಳಲಾಗತ್ತೆ. ಹಾಗಾಗಿನೇ ಹನುಮಂತ ಯಾವಾಗ್ಲೂ ಕೂಡ ಶ್ರೀರಾಮ ಜಯರಾಮ ಅಂತ ಭಜನೆ ಮಾಡ್ತಾ ಇರ್ತಾರೆ. ಅದ್ರಲ್ಲೂ ಎರಡೂ ಕೈಯನ್ನ ನಾವು ತಟ್ಟುತ್ತಾ ಅಂದ್ರೆ ಚಪ್ಪಾಳೆ ತಟ್ಟುತ್ತಾ ಭಜನೆ ಮಾಡೋದು ತುಂಬಾನೇ ಒಳ್ಳೇದು. ಇದರಿಂದ ಹನುಮಂತ ಮತ್ತೆ ಆ ಶ್ರೀರಾಮಚಂದ್ರರ ಆಶೀರ್ವಾದ ಕೂಡ ನಮ್ಗೆ ಸಿಗತ್ತೆ. ತಪ್ಪದೇ ಆ ದಿನ ಶ್ರೀರಾಮನ ಅಷ್ಟೋತ್ತರ, ಮಹಾಲಕ್ಷ್ಮಿಯ ಅಷ್ಟೋತ್ತರ, ಅದರ ಜೊತೆಗೆ ಶ್ರೀರಾಮನ ಮಂತ್ರಗಳನ್ನ ಪಠನೆ ಮಾಡಿ. ಸಾಧ್ಯವಾದ್ರೆ ವಿಷ್ಣು ಸಹಸ್ರನಾಮ, ಶ್ರೀರಾಮ ರಕ್ಷಾ ಸ್ತೋತ್ರನ ಪಠನೆ ಮಾಡೋದಾಗಿರ್ಬಹುದು, ಕೇಳೋದಾಗಿರ್ಬಹುದು, ಮಾಡ್ಲೇಬೇಕು. ಈ ರೀತಿ ಪೂಜೆ ಎಲ್ಲ ಮುಗಿದ ನಂತರ ದೇವರಿಗೆ ಕೋಸಂಬರಿ, ಪಾನಕ, ಪಾಯಸ, ಯಾವುದೇ ಸಿಹಿ ತಿಂಡಿಗಳನ್ನ ಮನೆಯಲ್ಲೇ ಮಾಡಿ ನೈವೇದ್ಯವನ್ನ ಮಾಡ್ಬೇಕು. ಹೊರಗಿನಿಂದ ಆ ದಿನ ಯಾರೇ ಮನೆಗ್ ಬಂದ್ರು ಕೂಡ ನಿಮ್ ಮನೆಯಲ್ಲಿ ಮಾಡಿರುವಂತ ಸಿಹಿ ತಿಂಡಿಗಳನ್ನ ಅವ್ರಿಗೆ ಪ್ರಸಾದವಾಗಿ ಕೊಡ್ಬೇಕು. ತುಂಬಾ ಒಳ್ಳೇದು. ಅಷ್ಟೇ ಅಲ್ಲ, ದೇವಸ್ಥಾನಗಳಲ್ಲಾಗಿರ್ಬಹುದು, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಸಾರ್ವಜನಿಕವಾಗಿ ಈ ರೀತಿ ಪ್ರಸಾದಗಳನ್ನ ಮಾಡಿ ಹಂಚುತ್ತಾ ಇರ್ತಾರೆ. ಅಂತ ಕಡೆಗಳಲ್ಲಿ ನಿಮ್ಮ ಕೈಲಾದ ಸೇವೆಯನ್ನ ಮಾಡಿ, ನಿಮ್ ಕೈಲಾದಷ್ಟು ಹೆಸರು ಬೇಳೆ ಆಗಿರ್ಬಹುದು, ಸೌತೆಕಾಯಿ ಆಗಿರ್ಬಹುದು, ಅಥವಾ ಹಣ್ಣುಗಳನ್ನಾಗಿರ್ಬಹುದು ದಾನ ಕೊಡೋದು. ಅದ್ರಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡೋದು ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಹೆಸರು ಬೇಳೆ, ಬೆಲ್ಲ ಈ ರೀತಿ ತಗೊಂಡು ಹೋಗಿ ನಾವು ದೇವಸ್ಥಾನಕ್ಕೆ ಕೊಡೋದ್ರಿಂದ ಅಲ್ಲೂ ಕೂಡ ಪ್ರಸಾದವನ್ನ ಮಾಡಿ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಹಂಚುತ್ತಾರೆ. ಸಾಧ್ಯವಾದವರು ಒಂದು ದಿನ ಮೊದಲೇ ಈ ರೀತಿ ದೇವಸ್ಥಾನಗಳಿಗೆ ಆ ಹೆಸರು ಬೇಳೆ, ಬೆಲ್ಲ, ಹಣ್ಣುಗಳನ್ನ ತಗೊಂಡೋಗಿ ದಾನ ಕೊಡೋದು ಕೂಡ ತುಂಬಾನೇ ಒಳ್ಳೇದು. ಈ ರೀತಿ ಮನೆಯಲ್ಲೇ ಸರಳವಾಗಿ ಶ್ರೀರಾಮ ನವಮಿಯನ್ನ ಆಚರಣೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಶ್ರೀರಾಮನ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?